ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇನ್ನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಜಸ್ಟ್ ಇನ್ನೊಂದು ಒಂದು ಪ್ರೋಮೋವನ್ನು ರಿವ್ಯೂ ಮಾಡಿದ್ದಾರೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಈ ಒಂದು ಬಿಗ್ ಬಾಸ್ನ ಇವತ್ತಿನ ಒಂದು ಬಿಗ್ ಬಾಸ್ ಎಪಿಸೋಡ್ನ ಇನ್ನೊಂದು ಪ್ರೋಮೋ ರಿವ್ಯೂ ಮಾಡಿದ್ದಾರೆ. ಸೊ ಅದರಲ್ಲಿ ಏನು ನಡೀತಿದೆ ಅಂತ ಹೇಳ್ಬಿಟ್ಟು ನೋಡೋದಂದ್ರೆ ಬೆಂಕಿ ಅಂತಲೇ ಹೇಳ್ಬೋದು, ಬೆಂಕಿ ಹತ್ಕೊಂಡು ಉರಿತಿದೆ ಅಂತಲೇ ಹೇಳ್ಬೋದು. ಈ ಕಡೆ ಚೈತ್ರ ಕುಂದಾಪುರ್ ಅವರು ಮಾತಾಡ್ತಿದ್ದಾರೆ, ಈ ಕಡೆ ಶಿಶಿರ್ ಅವರು ಕೂಡ ಸಿಡಿದು ಎದ್ದೇಳ್ತಿದ್ದಾರೆ, ಅಂದರೆ ಸಿಡಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫುಲ್ ಮಾಸ್ ಆಗಿದೆ, ಫುಲ್ ಬೆಂಕಿ ಅಂತಲೇ ಹೇಳ್ಬೋದು. ಈ ಒಂದು ನಿನ್ನೆ ಎಪಿಸೋಡ್ ಕೂಡ ನೀವು ನೋಡಿದರೆ ನಿಮಗೆ ಅರ್ಥ ಆಗ್ತಿತ್ತು. ಎಪಿಸೋಡ್ ಮಧ್ಯದಲ್ಲಿ ಈ ಒಂದು ಕಂಟೆಸ್ಟೆಂಟ್ ರೂಮ್ಗೆ ಹೋಗ್ಬಿಟ್ಟು ಎಲ್ಲರನ್ನೂ ಕಂಟೆಸ್ಟೆಂಟ್ ರೂಮ್ಗೆ ಕರೆದಿದ್ರು. ಅವರವರು ಒಂದು ಇಚ್ಛಾನುಸಾರವಾಗಿ ನಿಮ್ಮ ಒಂದು ಜೋಡಿ ಜೊತೆನೇ ಆಡ್ತೀರಾ ಇಲ್ಲ ಬೇರೆ ಜೋಡಿಯನ್ನು ನೀವು ಕರ್ತ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಈ ಒಂದು ಕಂಟೆಸ್ಟೆಂಟ್ ರೂಮಲ್ಲಿ ಬಿಗ್ ಬಾಸ್ ಜೊತೆಗೆ ಮಾತುಕತೆ ನಡೆದಿರುತ್ತೆ. ಎಲ್ಲರೂ ಕೂಡ ಮಾತಾಡಿರ್ತಾರೆ. ಆದರೆ ಇಲ್ಲಿ ಚೈತ್ರ ಕುಂದಾಪುರ ಅವರು ಇವತ್ತಿನ ಎಪಿಸೋಡಲ್ಲಿ ಏನೋ ಜೋಡಿಯನ್ನು ಇಡೀ ಕ್ಯಾಪ್ಟನ್ ಟಾಸ್ಕ್ನಿಂದ ಹೊರಗಿಡಲಾಗುವುದು ಎಂದು ಹೇಳಿದ್ರ ಅಂತ ಹೇಳ್ಬಿಟ್ಟು ಈ ಒಂದು ಚೈತ್ರ ಕುಂದಾಪುರ ಅವರು ಹೇಳಿರ್ತಾರೆ. ಹಾಗೆ ಮುರಿದು ಮುರಿದು ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ತಿರ್ತಾರೆ ಇವತ್ತಿನ ಟಾಸ್ಕಲ್ಲಿ. ಹಾಗೆ ಜೋಡಿ ಜೋಡಿ ಎಲ್ಲ ಬೆಲ್ಟನ್ನು ಹಾಕೊಂಡಿರ್ತಾರೆ, ಕೂತಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಶಿಶಿರ್ ಇಲ್ಲಿ ಫುಲ್ ಬೆಂಕಿ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ಅವರು ಈ ಥರ ಒಂದು ಜೋಡಿಯನ್ನು ಇಡೀ ಕ್ಯಾಪ್ಟನ್ ಟಾಸ್ಕ್ನಿಂದ ಹೊರಗಿಡಲಾಗುವುದು ಎಂದು ಹೇಳಿದ್ರ ನೀವು, ಏನರ್ಥ ಇದ್ರದ್ದು ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವರು ಹೇಳ್ತಿರ್ತಾರೆ. ಅದಕ್ಕೆ ಶಿಶಿರ್ ಅವರು ಕೂಡ ಸಿಡಿದು ಎದ್ದೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಶಿಶಿರ್ ಅವರು ಈ ಕಡೆ ಚೈತ್ರ ಕುಂದಾಪುರ ಅವ್ರಿಗೆ ಮುರಿದು ಮುರಿದು ಅಂದರೆ ಏನರ್ಥ ಚೈತ್ರ ಅವರೇ, ಏನಕ್ಕೆ ಹಿಂಗೆ ಹೇಳ್ತಿದ್ದೀರಾ ನೀವು, ಮತ್ತೆ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಿರ್ತೀರ, ಇಲ್ಲೇ ಜೋಡಿ ಜೋಡಿ ಅಂತ ಏನಕ್ಕೆ ಮಾಡಿರ್ತಾರೆ, ಈ ಒಂದು ಬೆಲ್ಟನ್ನು ಏನಕ್ಕೆ ಹಾಕೊಂಡಿರ್ತೀವಿ ನಾವು, ಇನ್ನೊಬ್ರು ಬಂದು ಏನು ತ್ರಿವೋಳಿ ಆಟನ ತ್ರಿವೋಳಿ ಟಾಸ್ಕ್ ಏನು ಮಾಡಿಸ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತ್ರಿವೋಳಿ ಆಟವನ್ನು ಏನು ಆಡಿಸ್ತಾರೆ ಇಲ್ಲಿ, ತ್ರಿವೋಳಿ ಟಾಸ್ಕನ್ನು ಏನು ಆಡಿಸ್ತಾರೆ. ನಾವು ಇಬ್ಬರು ಅಂದರೆ ನೀವು ನೆನ್ನೆ ಎಪಿಸೋಡಲ್ಲಿ ನೋಡಿರ್ತಾರೆ, ಇಬ್ಬರಿಬ್ರು ಜೋಡಿಗಳನ್ನ ಬೆಲ್ಟ್ ಹಾಕ್ಬಿಟ್ಟು ಆಡಿಸ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹಿಂದೆ ಹಿಂದೆ ಬೆಲ್ಟ್ ಹಾಕಿರ್ತಾರೆ. ಸೊ ಇನ್ನೊಬ್ರು ಇಲ್ಲಿ ಈ ಒಂದು ಚೈತ್ರ ಕುಂದಾಪುರ ಅವರು ಬೇರೆ ಥರ ಅರ್ಥ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋ ರೀತಿಲಿ ಎಲ್ಲರೂ ಕೂಡ ಅವ್ರಿಗೆ ಈ ಒಂದು ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು, ಎಲ್ಲರೂ ಕೂಡ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಳಿ ಆಟ ಆಡ್ತಿದ್ದಾರೆ ಇಲ್ಲಿ ಇನ್ನೊಬ್ರು ಬರೋದಕ್ಕೆ ನೀವೇನಕ್ಕೆ ಈ ಥರ ಹೇಳ್ತಿದ್ದೀರಾ, ಮುರಿದು ಮುರಿದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಈ ಒಂದು ಜೋಡಿಗಳನ್ನ ಮುರಿದ್ಬಿಟ್ಟು ಮತ್ತೊಬ್ರು ಬಂದರೆ ಏನು ತ್ರಿವಳಿ ಆಟ ಆಗುತ್ತೆ, ಹೆಂಗ್ ಟಾಸ್ಕ್ನ ಆಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಿಶಿರ್ ಕ್ವಶನ್ ಮಾಡ್ತಿರೋದನ್ನ ನಾವು ಇಲ್ಲಿ ನೋಡ್ಬೋದು, ಈ ಒಂದು ಪ್ರೋಮೋ ರಿವ್ಯೂ ಅಲ್ಲಿ ನೋಡ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಅದ್ರ ಜೊತೆಗೆ ನಡುವಲ್ಲಿ ನಡುವಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಹೇಳ್ತಾ ಇರ್ತಾರೆ. ಅದಕ್ಕೆ ಶಿಶಿರ್ ಅವರು ಕೂಡ ಅದಕ್ಕೂ ಒಂದು ಆ್ಯಕ್ಷನ್ ಮಾಡಿದ್ದು, ಏನು ನಡುವಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಕೈಯಿಂದ ಇಲ್ಲಿ ಆ್ಯಕ್ಷನ್ ಮಾಡಿ ಹಿಂಗಂತ ಹೇಳ್ಬಿಟ್ಟು ತೋರಿಸ್ತಾರೆ. ಸೊ ಅದು ಒಂಥರ ಇದಾಗಿತ್ತು ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಪ್ರೋಮೋ ರಿವ್ಯೂವನ್ನು ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಇವತ್ತಿನ ಒಂದು ಎಪಿಸೋಡ್ ಚಿಂದಿಯಾಗಿ ಐತೆ. ಮುಂಚೆ ಅಂದರೆ ಈ ಒಂದು ಪ್ರೋಮೋ ರಿವ್ಯೂ ಆಗೋಕ್ಕಿಂತ ಮುಂಚೆ ಒಂದು ಪ್ರೋಮೋ ಬಂದಿತ್ತು, ಅದರಲ್ಲಿ ರಾಮಚಾರಿ ಮತ್ತು ಚಾರು ಬಂದಿದ್ರು. ಅದರಲ್ಲಿ ಕೂಡ ಫುಲ್ ಚೆನ್ನಾಗಿ ಎಲ್ಲರೂ ಕೂಡ ಚೆನ್ನಾಗಿ ರೆಡಿ ಆಗಿದ್ರು. ರೆಡಿ ಆಗಿದ ಮೇಲೆ ತುಂಬಾ ಮಾಸಾಗಿತ್ತು. ಹನುಮಂತು ಕೂಡ ಫುಲ್ ಕಾಮಿಡಿ ಮಾಡ್ತಿದ್ರು, ಮಂಜಣ್ಣ ಅವರು ಕೂಡ ಕಾಮಿಡಿ ಮಾಡ್ತಿದ್ರು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ರು, ಸೀರೆ ಉಟ್ಕೊಂಡಿದ್ರು. ಹಳ್ಳಿಯಲ್ಲಿ ಯಾವ ಥರ ಇರುತ್ತೋ ಆ ಥರದ್ರಲ್ಲಿ ಅನುಷಾ ರೈ ಅವರು ಸೀರೆಯನ್ನು ಉಟ್ಕೊಂಡಿದ್ರು. ಹಾಗೆ ಗೋಲ್ಡ್ ಸುರೇಶ್ ಅವರು ಪಂಚೆಯನ್ನು ಉಟ್ಕೊಂಡಿದ್ರು. ಹಾಗೆ ಧನರಾಜ್ ಅವರು ಕೂಡ ಇಲ್ಲಿ ಹುಡುಗಿ ಥರ ವಿಗ್ಗನ್ನೆಲ್ಲ ಹೇರ್ ಸ್ಟೈಲೆಲ್ಲ ಹುಡುಗಿ ಥರ ಮಾಡ್ಕೊಂಡಿದ್ರು. ಈ ಒಂದು ಟಾಸ್ಕನ್ನು ಬಿಗ್ ಬಾಸ್ ಕಡೆಯಿಂದನೇ ಕೊಟ್ಟಿದ್ರು ಅನ್ಸುತ್ತೆ, ಎಂಟರ್ಟೈನ್ಮೆಂಟ್ ಮಾಡಬೇಕು, ಯಾರು ಯಾರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮುಂಚೆ ಒಂದು ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ಲ, ಅದರಲ್ಲಿ ನೋಡಿದ್ವಿ. ಹಾಗೆ ಇಲ್ಲಿ ಇನ್ನೊಂದು ಪ್ರೋಮೋ ಬಿಟ್ಟಿದ್ರಲ್ಲಿ ಅಂತೂ ಚಿಂದಿ ಅಂತ ಹೇಳ್ಬೋದು. ಚಿಂದಿ ಅಂದರೆ ಇಲ್ಲಿ ಬೆಂಕಿ ಉರಿತಿದೆ, ಒತ್ತಿ ಉರಿತಿದೆ ಅಂತಲೇ ಹೇಳ್ಬೋದು. ಈ ಕಡೆ ಮಂಜಣ್ಣ ಕೂಡ ಇಲ್ಲಿ ತಲೆ ಕೆಟ್ಟೋಗಿದೆ ಗುರು, ಯಾರ್ಯಾರ ಮಾತಂತ ಕೇಳೋದು ಅಂತ ಹೇಳ್ಬಿಟ್ಟು ತಲೆ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಮಂಜಣ್ಣ ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಮೋಕ್ಷಿತ ಕೂಡ ಶಿಶಿರ್ ಅವರು ಇಲ್ಲಿ ಚೈತ್ರ ಕುಂದಾಪುರ್ ಅವ್ರಿಗೆ ಏನು ಮುರಿದು ಮುರಿದು ಅಂತ ಹೇಳ್ಬಿಟ್ಟು ಹೇಳ್ತಿದ್ರ ಅಂತ ಹೇಳ್ಬಿಟ್ಟು ಒತ್ಕೊಂಡು ಉರಿತಿದ್ರೆ, ಈ ಕಡೆ ಮೋಕ್ಷಿತ ಕೂಡ ಹೇಳ್ತಾರೆ, ಏನಕ್ಕೆ ಚೈತ್ರ ಅವರೇ ನೀವೇನಕ್ಕೆ ಈ ಥರ ಹೇಳ್ತಿದ್ದೀರಾ ಮುರಿದು ಮುರಿದು ಅಂತ ಹೇಳ್ಬಿಟ್ಟು, ಟಾಸ್ಕ್ನ ಒಂದು ರೀತಿ ನೀತಿಯನ್ನು ನಿಮಗೆ ಗೊತ್ತಿಲ್ಲದೆ ಹೋದರೆ ಇನ್ನೊಂದ್ಸರಿ ಅರ್ಥ ಮಾಡಿಕೊಂಡು ಮಾತಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಅದ್ರ ಜೊತೆಗೆ ಐಶ್ವರ್ಯ ಅವರು ಕೂಡ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ, ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾ ಇರ್ತಾರೆ, ಟಾಸ್ಕ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆಡಿ, ಅರ್ಥ ಮಾಡ್ಕೊಂಡು ಮಾತಾಡಿ, ಸರಿಗೆ ಮಾತಾಡಿ ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವ್ರಿಗೆ ಇಲ್ಲಿ ಹೇಳ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಜೋಡಿಯನ್ನು ಮುರಿದು ಮುರಿದು ಅಂದರೆ ಏನರ್ಥ ಅಂತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಜೋಡಿಯನ್ನು ಮುರಿದು ಮುರಿದು ಅಂತ ಹೇಳ್ಬಿಟ್ಟು ಇವಾಗ ಒಂದು ನೆನೆ ಎಪಿಸೋಡಲ್ಲಿ ನೋಡೋದಾದ್ರೆ ಕಂಟೆಸ್ಟೆಂಟ್ ರೂಮ್ಗೆ ಕರೆದು ಜೋಡಿಯನ್ನು ಮುರಿದು ಮುರಿದಾಕಲು ನಿಮಗೆ ಏನಂತೀರಾ, ನಿಮಗೆ ಆ ಒಂದು ಜೋಡಿಯ ಇವಾಗ ಜೋಡಿ ಏನು ಟಾಸ್ಕನ್ನು ಆಡ್ತಿದ್ರು, ಈ ಒಂದು ನಿನ್ನೆ ಟಾಸ್ಕ್ಗಳು ಏನಿತ್ತು ಅದರಲ್ಲಿ ಜೋಡಿ ಜೋಡಿ ಆಟ ಆಡ್ತಾ ಇರ್ತಾರೆ. ಅನುಷಾ ಮತ್ತು ಗೋಲ್ಡ್ ಸುರೇಶ್ ಆಗಿರ್ಬೋದು, ಈ ಕಡೆ ಹನುಮಂತು ಮತ್ತು ಅವ್ರ ಜೊತೆ ಗೌತಮಿ ಆಗಿರ್ಬೋದು, ಜೋಡಿ ಜೋಡಿ ಆಟ ಆಡ್ತಿರ್ತಾರೆ. ಹಾಗೆ ಕಂಟೆಸ್ಟೆಂಟ್ ರೂಮ್ಗೆ ಕರೆದು ಇವ್ರನ್ನ ನಿಮ್ಮ ಜೋಡಿ ಜೊತೆಗೆ ನಿಮಗೆ ಆಡೋದಕ್ಕೆ ಇಷ್ಟ ಇದೆಯೋ ಬೇರೆ ಜೋಡಿನ ಕರ್ಕೊಳ್ತೀರಾ ಅಂತ ಹೇಳಿದ್ರಲ್ಲ, ಸೊ ಅದನ್ನು ಚೈತ್ರ ಕುಂದಾಪುರ ಅವರು ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅವ್ರ ಜೊತೆ ವಾದ ವಿವಾದವನ್ನು ನಡೆಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಪ್ರೋಮೋದಲ್ಲಿ ನೋಡ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.